ಕಾಮನ್ವೆಲ್ತ್ ಆಫ್ ಇಂಡಿಪೆಂಡೆಂಟ್ ಸ್ಟೇಟ್ಸ್ ಎಂದರೇನು? ಎ. ಬ್ರಿಟನ್ನ ಐವತ್ಮೂರು ಹಿಂದಿನ ವಸಾಹತುಗಳ ಗುಂಪು. ಬಿ. ವಿಸರ್ಜಿತ ಯುಎಸ್ಎಸ್ಆರ್ನ ಹನ್ನೆರಡು ಮಾಜಿ ಗಣರಾಜ್ಯಗಳ ಗುಂಪು. ಸಿ. ಹತ್ತು ಲ್ಯಾಟಿನ್ ಅಮೆರಿಕಾ ದೇಶಗಳ ಗುಂಪು. ಡಿ. ಸೌದಿ ಅರೇಬಿಯಾ ಪ್ರದೇಶದಲ್ಲಿ ಇಸ್ಲಾಮಿಕ್ ದೇಶಗಳ ಗುಂಪು. ಸರಿಯಾದ ಉತ್ತರ ಆಯ್ಕೆ ಬಿ. ವಿಸರ್ಜಿತ ಯುಎಸ್ಎಸ್ಆರ್ನ ಹನ್ನೆರಡು ಮಾಜಿ ಗಣರಾಜ್ಯಗಳ ಗುಂಪು. ಆಕಾಶವು ಸ್ಪಷ್ಟವಾಗಿರುವ ರಾತ್ರಿಯಲ್ಲಿ ತಾಪಮಾನವು ಗಣನೀಯವಾಗಿ ಕುಸಿಯಬಹುದು. ಮೋಡ ಕವಿದ ರಾತ್ರಿಯಲ್ಲಿ ತಾಪಮಾನವು ಸಾಮಾನ್ಯವಾಗಿ ಕಡಿಮೆಯಾಗುತ್ತದೆ. ಈ ವ್ಯತ್ಯಾಸಕ್ಕೆ ಕಾರಣ. ಸರಿಯಾದ ಉತ್ತರ ಎ. ಸ್ಪಷ್ಟವಾದ ಆಕಾಶವು ವಿಕಿರಣ ಶಕ್ತಿಯನ್ನು ಭೂಮಿಯಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಲು ಅನುಮತಿಸುತ್ತದೆ. ಸಾಮಾನ್ಯವಾಗಿ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ? ಆಪ್ಷನ್ ಎ ಮೂರು ವರ್ಷಗಳು, ಆಪ್ಷನ್ ಬಿ ನಾಲ್ಕು ವರ್ಷಗಳು, ಆಪ್ಷನ್ ಸಿ ಐದು ವರ್ಷಗಳು, ಆಪ್ಷನ್ ಡಿ ಯಾವುದೇ ಸ್ಥಿರ ಮಧ್ಯಂತರವಿಲ್ಲ. ಸರಿಯಾದ ಉತ್ತರ ಬಿ ನಾಲ್ಕು ವರ್ಷಗಳು. ಒಲಿಂಪಿಕ್ ಲಾಂಛನವು ಐದು ಹೆಣೆದುಕೊಂಡಿರುವ ಉಂಗುರಗಳಿಂದ ಕೂಡಿದೆ, ಪ್ರತಿಯೊಂದೂ ವಿಭಿನ್ನ ಬಣ್ಣಗಳನ್ನು ಹೊಂದಿದೆ. ಇದು ಪ್ರಪಂಚದ ಐದು ಖಂಡಗಳನ್ನು ಪ್ರತಿನಿಧಿಸುತ್ತದೆ. ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡಿ. ಸರಿಯಾದ ಉತ್ತರ ಆಯ್ಕೆ ಎ.